ಈ ಒಂದು ಸುಂದರ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಆತ್ಮೀಯರು ಸಹೋದರರಾದ ಜನಶಕ್ತಿ ಅನಿಲ್ರವರೇ, ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೂ ಸಾಹಿತಿಗಳು JSS Mysuru ಇದರ ಉಸ್ತುವಾರಿಗಳಾದ ತ್ರಿಪುರಾಂತಕಯ್ಯರವರೇ ಹಾಗೂ ಸ್ನೇಹಿತರಾದ ರಾಮಕೃಷ್ಣಪ್ಪನವರೇ ಹಾಗೂ ಇಲ್ಲಿ ನೆರೆದಿರುವ ಶಿಕ್ಷಕ ವೃಂದದವರೇ ಹಾಗೂ ಪುಟಾಣಿ ಮಕ್ಕಳೇ, ಈ ಭಾಗದಲ್ಲಿ ನಾವು ನೋಡ್ದಂಗೆ ಈ ಭಾಗದಲ್ಲಿ ನಮ್ಮ ಅನಿಲ್ರವರು ಸರ್ಕಾರಿ ಶಾಲಾ ಮಕ್ಕಳಿಗೆ ಒಂದು ವಿನೂತನ ಅನುಭವ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಈ ಯೋಚನೆ ಸಾಮಾನ್ಯ ಯಾರಿಗೂ ಬರಲ್ಲ, ಯಾಕೆಂದರೆ ಅವರು ಸಹ ಒಂದು ಹಿಂದುಳಿದ ಪ್ರದೇಶದಿಂದ ಬಂದಿರೋರು, ಅವ್ರಿಗೆ ಗೊತ್ತಿರುತ್ತೆ. ಯಾಕೆಂದರೆ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಾರೆ, ಆವತ್ತಿನ ಪರಿಸ್ಥಿತಿಲಿ ಅವಕಾಶಗಳಿರಲ್ಲ. ಅದಕ್ಕೋಸ್ಕರ ಅವರು ಒಂದು ವಿನೂತನವಾಗಿ ಯೋಚನೆ ಮಾಡಿ ನಿಮಗೆಲ್ಲ ರಸಪ್ರಶ್ನೆ ಕಾರ್ಯಕ್ರಮ ಅನ್ನೋ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇದು ನಾನು ಬಂದಾಗ ಒಂದಿಬ್ಬರು ಮೂರು ಜನ ಇದ್ದರು. ನಮ್ಮ ಇವ್ರು ರಾಮಕೃಷ್ಣಯ್ಯ ಸರ್ ಹೇಳ್ದಂಗೆ ನೀವು ಇನ್ನೂ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಬೇಕು. ನೀವು ಮುಖ್ಯವಾಗಿ ಏನು ಮಾಡಬೇಕು ಅಂದರೆ ಪ್ರತಿದಿನ ದಿನಪತ್ರಿಕೆ ಓದಬೇಕು. ದಿನಪತ್ರಿಕೆ ಓದಬೇಕು. ದಿನಪತ್ರಿಕೆ ಓದಿದ್ರೆ ನಿಮ್ಮ ನಾಲೆಡ್ಜ್ ಡೆವಲಪ್ ಆಗ್ತದೆ. ಇವತ್ತು ನಾಲೆಡ್ಜ್ ಇಲ್ಲ ಅಂದರೆ ನೀವೇನು ಮಾಡಿದ್ರೆ ಏನೂ ಆಗಲ್ಲ. ನಾಲೆಡ್ಜ್ ಇರ್ಬೇಕು ಮನುಷ್ಯಂಗೆ. ಈಗ ನಿಮ್ಮದು ಯೂತ್ಸು, ನೀವಿನ್ನ ಪುಟಾಣಿ ಮಕ್ಕಳಿದ್ದೀರಾ, ನೀವು ಇವತ್ತು ದಿನಪತ್ರಿಕೆಗಳನ್ನ ಮತ್ತು ವಾರಪತ್ರಿಕೆ ಎಲ್ಲ ಬರುತ್ತೆ, ಅದನ್ನು ನಿಮ್ಮ ಲೈಬ್ರರಿಯಲ್ಲೂ ಇರುತ್ತೆ ಅಂತ ಕಾಣಿಸ್ತದೆ. ಇಲ್ಲಿ ನಿಮ್ಮ ಶಾಲೆಗೆ ದಿನಪತ್ರಿಕೆ ಸಹ ಬರಬಹುದು. ಬರಲಿಲ್ಲ ಅಂದರೆ ಅದಕ್ಕೆ ಕೆಲವು ಇಲ್ಲಿರೋ ಮುಖಂಡರು ಎಲ್ಲ ನಿಮ್ಗೆ ಕಳಿಸ್ತಾರೆ. ಮುಖ್ಯವಾಗಿ ಕನ್ನಡ, ಇಂಗ್ಲೀಷ್ ಎರಡೂ ಓದಿ. ಯಾಕೆಂದರೆ ನೀವು ಇಂಗ್ಲೀಷ್ ಪೇಪರ್ ಓದ್ತಾ ಇದ್ದರೆ ನಿಮಗೆ ಇಂಗ್ಲೀಷ್ ಡೆವಲಪ್ ಆಗುತ್ತೆ. ಇವತ್ತು ನಿಮ್ಗೆ ಇಂಗ್ಲೀಷ್ ಬರಲಿಲ್ಲ ಅಂದರೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಇಂಗ್ಲೀಷ್ ಮಾತಾಡೋಕ್ಕೆ ಬರಲ್ಲ ಅಂತಲೇ ಇಂಟ್ರೂಲಿ ಎಷ್ಟೋ ಜನ ಫೇಲ್ ಆಗ್ತಾರೆ ನಾನು ನೋಡ್ದಂಗೆ. ಅದಕ್ಕೋಸ್ಕರ ನೀವು ದಿನಪತ್ರಿಕೆ ಓದಿ, ಇಂಥ ರಸಪ್ರಶ್ನೆ ಮತ್ತು ಮುಂತಾದ ಕಾರ್ಯಕ್ರಮದಲ್ಲಿ ನಿಮಗೆಲ್ಲ ನಾಲೆಡ್ಜ್ ಬರ್ತದೆ. ಈಗ ನೀವು ನೆಕ್ಸ್ಟು ಗೇಟ್ ಎಕ್ಸಾಮ್, ಬೇರೆ ಯಾವ್ದಾನ ಡಿಪಾರ್ಟ್ಮೆಂಟ್ ಎಕ್ಸಾಮು ಅವೆಲ್ಲ ಮಾಡಬೇಕಾದ್ರೂ ಅಷ್ಟೇ, ಫ್ರಮ್ ಇದೇ ಕರೆಂಟ್ ಇವೆಂಟ್ಸ್ ಬಗ್ಗೆ ಎಲ್ಲ ಕ್ವಶನ್ ಬಂದಾಗ ನೀವು ದಿನಪತ್ರಿಕೆಯಲ್ಲಿ ಏನು ಓದಿರ್ತೀರಾ ಅದು ಮುಖ್ಯ ಆಗುತ್ತೆ. ಅದೇ ರೀತಿ ನಿಮ್ಮ ಮುಂದೆ ಗುರಿ ಇರಬೇಕು. ನಾನು ಇದೇ ಆಗಬೇಕು. ಈಗ ಪುಟಾಣಿ ಮಕ್ಕಳಿದ್ದೀರಾ, ನೀವೊಂದು ಗುರಿ ಇಟ್ಕೊಳ್ಳಿ ಇವತ್ತಲೇ. ನಾನು ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಇಲ್ಲ ಒಬ್ಬ ಮಾಸ್ಟ್ರ್ ಆಗಬೇಕು, ಇಲ್ಲ ಲೆಕ್ಚರರ್ ಆಗಬೇಕು, ಈ ಥರ ಗುರಿ ಇಟ್ಕೊಳ್ಳಿ. ಆ ಗುರಿ ಇಟ್ಕೊಂಡ್ರೆ ನೀವು ಸಾಧನೆ ಮಾಡೋಕ್ಕೆ ಗುರುಗಳಿರ್ತಾರೆ. ಮುಂದೆ ಗುರಿ, ಹಿಂದೆ ಗುರುಗಳಿದ್ದರೆ ಖಂಡಿತ ನಿಮ್ಗೆ ಯಶಸ್ಸು ಸಿಗ್ತದೆ. ಅದಕ್ಕೋಸ್ಕರ ಆ ಒಂದು ಮುಂದಿನ ಹೆಜ್ಜೆ ನಿಮಗೆ ಶುಭ ಆಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.